ಇದು ಅಯ್ಯಪ್ಪ ಸ್ವಾಮಿಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ ಮಗಳು. ಇದು ಸ್ವಾಮಿಗಳು ನಮ್ಮ ಮಗಳು ಅವ್ರ ಮಾವ ಸ್ವಾಮಿ. ಅವರು ಶಬರಿಮಲೆಗೆ ಮಾ ಹೋಗೋದಕ್ಕೆ ಮಾಲೆ ಹಾಕ್ಕೊಂಡಿದ್ದಾರೆ. ಸ್ವಾಮಿ ಶರಣಮಯ್ಯಪ್ಪ. ನಾನು ಅಕ್ಷತೆ ಕೊಡ್ತಾ ಇದ್ದೀನಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ. ಪಾದ ಪೂಜೆ ಆದಮೇಲೆ ಒಳಗಡೆ ದೀಪ ಹಚ್ಚಿ ಪೂಜೆ ಮಾಡಿ ಹದಿನೆಂಟು ಮೆಟ್ಲು ಥರ ಎಲ್ಲ ಬಾಳೆಹಣ್ಣಲ್ಲಿ ಚೆನ್ನಾಗಿತ್ತು ಅಲಂಕಾರ. ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಖುಷಿ ಆಯಿತು ಹೋಗಿದ್ದು. ಎಲ್ಲರೂ ಖಾಲಿ ನಮಸ್ಕಾರ ಮಾಡ್ಕೊತಾ ಇದ್ದಾರೆ ಒಬ್ಬೊಬ್ಬರಾಗಿ. ಎಲ್ಲರೂ ನಮಸ್ಕಾರ ಆದಮೇಲೆ ದೀಪ ಹಚ್ಚಿ ಒಳಗಡೆ ಮೆಟ್ಲು ಥರ ಮಾಡಿದ್ದಾರೆ. ಇದು ಹದಿನೆಂಟು ಮೆಟ್ಲು ಬಾಳೆಹಣ್ಣಲ್ಲಿ. ಇನ್ನೊಬ್ಬರು ಸ್ವಾಮಿಗಳು ಬಂದಿದ್ದಾರೆ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ, ಅಂದರೆ ಅಯ್ಯಪ್ಪ ದೇವಸ್ಥಾನಕ್ಕೆ. ಎಲ್ಲರೂ ನಮಸ್ಕಾರ ಹಾಕ್ಕೊಂತ ಇದ್ದೀವಿ. ಇನ್ನೂ ಇಡ್ಮುಡಿ ಕಟ್ಟಿಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಮನೆಯಲ್ಲೇ ಈ ಥರ ನಮಸ್ಕಾರ ಮಾಡ್ಕೊತಾರೆ ಎಲ್ಲರೂ. ನೋಡಿ, ಇದೇನೆ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದು.
ನೋಡಿ, ಬಾಳೆಹಣ್ಣಲ್ಲೆಲ್ಲ ಸ್ಟೆಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ದೀಪ ಕರ್ಪೂರ ಅದ್ರ ಮೇಲೆ ಇಟ್ಬಿಟ್ಟು ಕರ್ಪೂರ ಹಚ್ಚೋದು. ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಒಂದು ಹೋಗಿದ್ದು ನಾನು. ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಈಗ ದೇವರಿಗೆ ಹದಿನೆಂಟು ಮೆಟ್ಲಿಗೆ ಕರ್ಪೂರ ಹಚ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ದೇವ್ರಿಗೆ ಹಾರ ತಂದಿದ್ದಾರೆ, ಹಾರ ಹಾಕ್ತಾ ಇದ್ದಾರೆ. ಸ್ವಾಮಿ ಶರಣಮಯ್ಯಪ್ಪ. ನೋಡಿ, ಈ ಥರ ಮಾಡಿದ್ದಾರೆ, ಎಷ್ಟು ತುಂಬ ಚೆನ್ನಾಗಿದೆ. ಆ ಸೈಡ್ ಈ ಸೈಡ್ ಹೂವು ಹಾಕ್ಬಿಟ್ಟು ಸೆಂಟ್ರಲ್ಲಿ ಬಾಳೆಹಣ್ಣಿಂದ ಹದಿನೆಂಟು ಮೆಟ್ಲು ಮಾಡಿ ಅದಕ್ಕೆ ಕರ್ಪೂರ ಒಂದೊಂದು ಮೆಟ್ಲಿಗೂ ಒಂದೊಂದು ಕರ್ಪೂರ ಥರ ಇಟ್ಟು ಪೂಜೆ ಮಾಡಿರೋದು. ನಾನದು ವಿಡಿಯೋ ಮಾಡ್ಕೋಬೇಕಾಯಿತು, ಮಾಡ್ಕೊಂಡಿಲ್ಲ. ನೋಡಿ, ತುಂಬಾ ಚೆನ್ನಾಗಿದೆ ಇವಾಗ ದೇವ್ರಿಗೆಲ್ಲ ಪೂಜೆ ಮಾಡಿ.
ಒಂದು ಕ್ಯಾಂಡಿ ಇದ್ರೆ ಕೊಟ್ಬಿಡಿ ಒಂದು.
ಇನ್ನೂ ಹಚ್ಚಿಲ್ಲ,
ನಮ್ದು ಹಚ್ಕೊಡ್ಬೇಕು ಅದು.
ಅದನ್ನು ನಾನು ವಿಡಿಯೋ ಮಾಡಿಲ್ಲ ಅನಿಸುತ್ತೆ.
ಬ್ಯಾಡ, ಇದು ಅಂದ್ರೆ ಇದು ಹಚ್ಚು ಸ್ವಾಮಿ. ಆಯ್ತಾ? ಇದಕ್ಕೆ ಮೊದಲು ಬರೋದಾ?
ಇಲ್ಲ, ಊದ್ಗಡ್ಡಿ ಒಂದು ಹಾಕಿ ಅಂಟಿಸ್ಕೊಂಡು.
ಇವಾಗ ಹಚ್ತಾ ಇದ್ದಾರೆ.
ಅದೇ ಊದ್ಗಡ್ಡಿ
ಇಲ್ಲಿ ಇಟ್ಕೊ.
ಇಲ್ಲ, ಬೆಂಕಿ ಪಕ್ಕ ಒಂಥರ ಆಗ್ಬಿಟ್ಟಿತ್ತು. ದಾರ ಕುಯ್ತದೆ ಕಟ್ಟು.
ಅಲ್ಲ ಹಾಕ್ಲಮ್ಮ, ಅವೆಲ್ಲ ಭಾಗ್ಯ
ಅಲ್ಲ.
ಇನ್ನು ಯಾರವೇ ಅಲ್ಲ ಹಾಕ್ತಾರೆ ಬಗ್ಗೆ.
ತಂದಿರೋದು.
ಇದು ಇಡ್ಮುಡಿ ಬಟ್ಟೆ, ಅಂದರೆ ಇಡ್ಮುಡಿ ತಗೊಂಡೋಗೋದಕ್ಕೆ ಬ್ಯಾಗು, ಅದಕ್ಕೆ ಬೇಕಾಗಿರೋದು
ಅದ ಹಾಕ್ತಾರೆ ಸ್ವಾಮಿ ಹಂಗೆ.
ಈಗ
ಎಲ್ಲ ಅದರಲ್ಲೇ ಇಟ್ಟು ಇಲ್ಲಿ ತಲೆ ಮೇಲೆ ಇಟ್ಕೊಂಡು ಹೊರಡ್ತಾರೆ ಅಲ್ಲಿಗೆ ಇಡ್ಮುಡಿ ಕಟ್ಟಿಸ್ಕೊಳ್ಳೋ ಹತ್ರಕ್ಕೆ, ದೇವಸ್ಥಾನಕ್ಕೆ, ಅಯ್ಯಪ್ಪ ಟೆಂಪಲ್ಗೆ.
ಬೇಡ ಮಗ, ನಿಂತ್ಕೊ, ಎದುರು ಬೇಡ ನೀನು.
ನೋಡಿ, ಅದು ಬ್ಯಾಗು
ಕೈ ನೀರು.
ಅಲ್ಲ, ಇದು ಹೆಸರು ಹೇಳ್ತೀನಿ.
ಮತ್ತು
ನಾನು ಹಚ್ತೀನಿ, ನೀವು ಇದಕ್ಕೆ ದೀಪಕ್ಕೆ ಹಚ್ಬಿಟ್ಟು
ಸ್ವಲ್ಪ ಇದೆಲ್ಲ ಇರ್ತದಾ?
ಹಚ್ಚಿ ಕರ್ಪೂರ ಕೊಡಿ ಸ್ವಾಮಿ ಒಂದು.
ಅಲ್ಲಿ ಒಳಗಡೆ ಅಲ್ಲಿದೆ.
ತಳಿ ಸ್ವಾಮಿ, ತಳಿ ಸ್ವಾಮಿ.
ಗೊತ್ತಾಗ್ಲಿಲ್ಲ ಮಾತಾಡ.
ಸ್ವಾಮಿ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ನಾನು ಅಯ್ಯಪ್ಪ ಹೇಳಿ ಅಂತಿದ್ದೀನಿ,
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಚೆನ್ನಾಗಿ ಹೇಳಿದ್ರು, ಬಟ್
ಶರಣಮಯ್ಯಪ್ಪ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ
ಸ್ವಾಮಿ. ಸ್ವಾಮಿಯೇ. ಸ್ವಾಮಿಯೇ.
ಆಗುತ್ತೆ ಅಂತ ಹೇಳ್ಬಿಟ್ಟು
ಶರಣಂ
ಅಯ್ಯಪ್ಪ.
ಕ್ಲೈಮ್ ಬರುತ್ತೆ ಅಂತ ಮೊಬೈಲಲ್ಲಿ ಸಾಂಗ್ ಹಾಕಿದ್ವಿ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಹಾಕಿದ್ರಲ್ಲನ ಕ್ಲೈಮ್ ಬರುತ್ತೆ ಅಂತ ಅದನ್ನು ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ನೋಡಿ, ತುಂಬಾ ಚೆನ್ನಾಗಿದೆ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ರಾಜನೇ.
ಶರಣಮಯ್ಯಪ್ಪ.
ತುಂಬಾ ಖುಷಿ ಆಯಿತು.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಧನುರ್ಮಾಸದಲ್ಲಿ ಅಯ್ಯಪ್ಪನಿಗೆ ಹೋಗೋದು ಎಷ್ಟು ಒಳ್ಳೆಯದು.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಬ್ಯಾಗಲ್ಲಿ.
ಸ್ವಾಮಿ.
ಶರಣಮಯ್ಯಪ್ಪ.
ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಚೆನ್ನಾಗಿದೆ.
ಶರಣಮಯ್ಯಪ್ಪ.
ತುಂಬ ಖುಷಿ ಆಯಿತು.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಆಂಜನೇಯ ಸ್ವಾಮಿ.
ಶರಣಮಯ್ಯಪ್ಪ.
ಹಿಂಗೆ ಕರ್ಕೊಂಡು ಹಿಂದಕ್ಕೆ ತಿರುಗಿ ನೋಡೋಣ, ಈ ಥರ ಇದೆ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿ.
ಹತ್ರದಿಂದ ಸ್ವಲ್ಪ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಆ ಎಡ್ಜು ಈ ಎಡ್ಜ್ಗೆ ಹೂವು, ತುಂಬಾ ಹೂವು ಇತ್ತು.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಮತ್ತು
ಶರಣಮಯ್ಯಪ್ಪ.
ದೀಪ
ಶರಣಮಯ್ಯಪ್ಪ.
ಇವಾಗ ಫುಲ್ ಬಂದಿದೆ. ಇದು ಮೊಬೈಲಲ್ಲಿ ನೋಡೋದಕ್ಕಿಂತ ಡೈರೆಕ್ಟ್ ತುಂಬಾ ಚೆನ್ನಾಗಿತ್ತು. ಈಗ ಇಲ್ಲಿಗಾಗಲೇ ನಾವು ಬಂದಾಯಿತು ಅಲ್ಲಿ ಅಯ್ಯಪ್ಪ ಟೆಂಪಲ್ಗೆ. ತುಂಬ ಜನ ಎಲ್ಲ ಇಡ್ಮುಡಿ ಕಟ್ಟಿಸ್ಕೊತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಇರುಮುಡಿ ಎಲ್ಲ ಕಟ್ಟಿಟ್ಟಿದ್ದಾರೆ. ಎತ್ಕೊಂಡು ಹೋಗ್ಬೇಕು. ಸ್ವಾಮಿಗಳೆಲ್ಲ ಫೋಟೋ ತೆಗಿ. ಅಲ್ಲಿ ಸ್ವಾಮಿಗೆ ಎಷ್ಟೊಂದು ಹಾರ ಹಾಕಿದ್ದಾರೆ.
ಇಡುಮುಡಿ ಎಲ್ಲ ಕಟ್ಟಿಟ್ಟಿದ್ದಾರೆ. ಎತ್ಕೊಂಡು ಹೋಗ್ಬೇಕು. ಸ್ವಾಮಿಗಳೆಲ್ಲ ಫೋಟೋ.